ನಿಮ್ಗೆ ಗೊತ್ತಿದೆ, 3 ದಿವಸಗಳ ಹಿಂದೆ ಈ ದೇಶದಲ್ಲಿ ನಡೆದಂಥ ಒಂದು ಹೀನ ಕೃತ್ಯಕ್ಕೆ ಇಡೀ ದೇಶನೇ ಅದನ್ನು ಕಂಡಮ್ ಮಾಡ್ತಾ ಇದೆ. ಕಾಶ್ಮೀರದ ಘಟನೆ 370 ಆರ್ಟಿಕಲ್ ತೆಗೆದ ಮೇಲೆ 10 ವರ್ಷದಲ್ಲಿ ರಾಷ್ಟ್ರದ ಪ್ರಧಾನಮಂತ್ರಿಗಳ ಭವಿಷ್ಯದ ಭಾರತದ ಭವಿಷ್ಯಕ್ಕೆ ಅಭಿವೃದ್ಧಿಯ ಸಂಕೇತ ಅನ್ನೋದನ್ನು ಮಾಡುವ ಸಂದರ್ಭದಲ್ಲಿ ಇವತ್ತು ಆ ಕಾಶ್ಮೀರದಲ್ಲಿರ್ತಕ್ಕಂಥ ಕೆಲವು ತಿಳಿಗೇಡಿ ಪಾಕಿಸ್ತಾನಿಯರು ಮಾಡಿರ್ತಕ್ಕಂಥ ಒಂದು ಹೇಯ ಕೃತ್ಯ. ಇದಕ್ಕೆ ನಾವು ಭಾರತೀಯರೇ ಅಲ್ಲ, ಇಡೀ ವಿಶ್ವವೇ ಇದಕ್ಕೆ ಅದನ್ನು ಕಂಡಮ್ ಮಾಡ್ತಾ ಇದ್ದಾರೆ. ಹಾಗಾಗಿ 19ನೇ ತಾರೀಕು ರಾಷ್ಟ್ರದ ಪ್ರಧಾನಮಂತ್ರಿಗಳು ನಮ್ಮ ರೈಲ್ವೆ ಇಲಾಖೆಯ ಅನೇಕ ಕಾರ್ಯಕ್ರಮಗಳನ್ನು ಲೋಕಾರ್ಪಣೆ ಮಾಡಬೇಕಾಗಿತ್ತು. ಮಳೆಯಿಂದ ಅದನ್ನು ಮುಂದಕ್ಕೆ ಹಾಕಿದ್ವಿ. ಮತ್ತು ಇದು ನಡೆದಂಥ ದುರ್ಘಟನೆ, ಈ ದುರ್ಘಟನೆಗೆ ತಕ್ಕ ಉತ್ತರವನ್ನು ಕೊಡ್ತಕ್ಕಂಥದಕ್ಕೆ ಈಗಾಗಲೇ ಪ್ರಧಾನಿಗಳು ಅವರ ಅಧ್ಯಕ್ಷತೆಯಲ್ಲಿ ಹೈ ಪವರ್ ಕಮಿಟಿ ಆಗಿದೆ. ರಾಷ್ಟ್ರದ ರಕ್ಷಣಾ ಮಂತ್ರಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು, ರಾಷ್ಟ್ರದ ಎಲ್ಲ ನಮ್ಮ ನಾಯಕರು ಅವರ ಜೊತೆಯಲ್ಲಿ ಕೂರ್ತಿ ಚರ್ಚೆ ಮಾಡಿ ಪಾಕಿಸ್ತಾನಕ್ಕೆ ಇದೊಂದು ಅವಕಾಶ ಅನ್ನೋದಕ್ಕಿಂತ ಹೆಚ್ಚಾಗಿ ಇಂಥ ದುಷ್ಕೃತ್ಯಗಳನ್ನು ಪದೇ ಪದೇ ಮಾಡಿ ಸಾಮಾನ್ಯ ಜನರ ಪ್ರಾಣಹಾನಿ ಮಾಡ್ತಕ್ಕಂಥವ್ರಿಗೆ ನಾವು ಬುದ್ಧಿ ಕಲಿಸ್ಬೇಕು ಅಂತ ತೀರ್ಮಾನ ಮಾಡಿ ಇವತ್ತು 10 ಹಲವಾರು ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಕಾದು ನೋಡಿ ಇನ್ನೂ ಕೆಲವು ಗುರುತರವಾದ ಜವಾಬ್ದಾರಿಯನ್ನು ಮಾಡಿ ದೇಶದ ಸಾರ್ವಭೌಮತೆಗೆ, ದೇಶ ನಡೆದು ಬಂದ ದಾರಿಗೆ ಒಂದು ಸಣ್ಣ ಅಪಚಾರವೂ ಕೂಡ ಆಗದಾಗೆ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು ಇವತ್ತು ಮಾಡ್ತಾ ಇದ್ದಾರೆ.
ಕಾಶ್ಮೀರದಲ್ಲಿ ಎಲ್ಲ ಸರಿ ಸರಿ ಇದೆ ಅಂತ ಬಿಂಬಿಸ್ಕೊಳ್ತಿದ್ರು, ಆದ್ರೆ ಯಾವ್ದು ಸರಿ ಇಲ್ಲ ಅನ್ನೋದನ್ನ ವಿರೋಧ ಪಕ್ಷ ಟೀಕಿಸಿದೆ.
ಒಂದು ನಿಮಿಷ ತಾಳಿ, ವಿರೋಧ ಪಕ್ಷದವ್ರಿಗೆ ಟೀಕ್ಸೋದ್ಬಿಟ್ರೆ ಇನ್ನೇನೈತೆ? ಮೋದಿಯವ್ರ ಮೇಲೆ ಹೇಳಕ್ಕೇನೈತೆ? 10 ವರ್ಷ ಏನು ಆಗಿದೆ ಅಲ್ಲಿ ಕಾರ್ಯಕ್ರಮ? 8,000 ಕೋಟಿ ರೂಪಾಯಿ ಟೂರಿಸಮಿಂದ ಅಲ್ಲಿ ಆದಾಯ ಬರ್ತಾ ಇದೆ. 8,000 ಕೋಟಿ ರೂಪಾಯಿ ಇತಿಹಾಸದಲ್ಲಿ ಯಾರೂ ಕೂಡ ನಿರೀಕ್ಷೆ ಮಾಡಿದಷ್ಟು. ಹಾಗಾಗಿ ಇವ್ರಿಗೆ ಕೆಲವು ಪಾಕಿಸ್ತಾನದವ್ರಿಗೆ ತಡೆಯೋಕ್ಕಾಗ್ದಿರ ಕೆಲವು ಇಂಥ ಘಟನೆಗಳಾಗಿದೆ. ನಾನು ಟೀಕೆ ಮಾಡೋದನ್ನು ಬಿಟ್ಟು ದೇಶಕ್ಕಿಂತ ದೊಡ್ಡವರು ನಾವೆಲ್ಲ ಯಾರು ಅಲ್ಲ. ಆ ದೇಶದ ಬದ್ಧತೆಗೆ, ದೇಶದ ಒಂದು ದೂರದೃಷ್ಟಿಯ ಚಿಂತನೆಗೆ ಕೈ ಜೋಡಿಸ್ಬೇಕೇ ವಿನ ಎಲ್ಲ ಹೇಳಿ ಇನ್ನೊಂದು ಹೇಳಿ ಮತ್ತೊಂದು ಹೇಳಿ ಜನರ ದಾರಿ ತಪ್ಪಿಸೋದಕ್ಕಿಂತ ಹೆಚ್ಚಾಗಿ ಮೋದಿಯವರ ಕಾರ್ಯವೈಖರಿ, ಅವರ ಆಡಳಿತದ ವ್ಯವಸ್ಥೆ ಇಡೀ ವಿಶ್ವವೇ ಮೆಚ್ಕೊಂಡಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಕೆಲಸ ಮಾಡೋಣ. ನಿನ್ನೆ ತಾನೇ ಖರ್ಗೆ ಅವ್ರು ಹೇಳಿದ್ದಾರೆ, ಇವತ್ತು ಇಂಥ ಸಂದರ್ಭದಲ್ಲಿ ನೀವು ವಿರೋಧ ಪಕ್ಷದವ್ರನ್ನು ಕೂಡ ಕಣ್ಣು ತಗೊಂಡ್ರೆ ನೀವು ಯಾವ ರೀತಿ ನಡ್ಕೋತೀರೋ ಅದಕ್ಕೆ ನಮ್ಗೆ ಸಂಪೂರ್ಣವಾದ ಸಹಕಾರ ಇದೆ ಅಂತ ಹೇಳ್ತಾರೆ. ಅಲ್ಲೊಬ್ರು ಇಲ್ಲೊಬ್ರು ಅವ್ರ ಪ್ರಚಾರಕ್ಕೋಸ್ಕರ ಕೆಲವರು ಮಾತಾಡ್ಬೋದು, ಅದು ಸಾಧುವಾದ ಕ್ರಮ ಅಲ್ಲ. ದೇಶ ದೊಡ್ಡದು, ದೇಶಕ್ಕಿಂತ ನಾವ್ಯಾರು ದೊಡ್ಡವರು.
ಸರ್, ಈಗ ಹಾಸನ
ಆರೋಪಿ
ರೇ, ಸುಮ್ಮನೆ ಸಿದ್ದರಾಮಯ್ಯನವ್ರ ಪುಸ್ತಕನೇ ಓದ್ತಾ ಇಲ್ಲ, ಬಂದಿರೋದು ಅದೇ ಆಚಾರ. ಅವರು ಹಿಂದೆ ಸಿದ್ದರಾಮಯ್ಯನವರು ಇವತ್ತಿಲ್ಲ. ಕುಸ್ತಿ ಕುರ್ಚಿಗೋಸ್ಕರವಾಗಿ ಏನೆಲ್ಲ ಮಾಡ್ತಾ ಇದ್ದಾರೆ ಅಂತ ನಿಮಗೂ ಗೊತ್ತು, ದೇಶಕ್ಕೆ ಗೊತ್ತು. ಅವ್ರಿಗೇನಾಗಿದೆ, ಯಾವುದೇ ಕೆಲಸಗಳು ಕೂಡ ಮಾಡೋದಕ್ಕೆ ಅವ್ರ ಹತ್ರ ಸಂಪನ್ಮೂಲ ಇಲ್ಲ. ಆ ಸಂಪನ್ಮೂಲ ಇಲ್ಲದೆ ಹೋದಾಗ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಮೋದಿ ಸರ್ಕಾರ ಹಂಗಿಲ್ಲ. ನಮ್ಮ ಹತ್ರ ಎಷ್ಟಿದೆ ಅದ್ರ 100 ಪಟ್ಟು ಜಾಸ್ತಿ ಕೆಲಸ ಮಾಡ್ತಾ ಇದ್ದೀವಿ. ಒಂದ್ಸಾರಿ ನೀವು ನಾರ್ತ್ ಈಸ್ಟರ್ನ್ ಸ್ಟೇಟ್ಗೆ ಹೋಗಿ ಬನ್ನಿ, ಬೇರೆ ಬೇರೆ ರಾಷ್ಟ್ರಗಳಿಗೆ ಹೋಗಿ ಬನ್ನಿ. ಇವ್ರಿಗೆ ಹೇಳ್ದೆ ನಾನು, ನಿಮ್ಮ ಮನೆಗಾನಾಗ ಏನು ಮಾಡಬೇಡ್ರಿ, ನೀವು ಬರ್ರಿ, ನಿಮ್ಮ ಅಧಿಕಾರಿಗಳು ಕರ್ಕೊಬನ್ನಿ ಒಂದು ವಾರ. ನಾ ಮೋದಿಯವ್ರ ಆಫೀಸಲ್ಲಿ ಬೇಡ, ನನ್ನ ಆಫೀಸಲ್ಲಿ ಹೆಂಗ್ ನಡೀತಾ ಇದೆ ಕೆಲಸ, ಪಾರದರ್ಶಕತೆ ಅಂದ್ರೇನು, ಯಾವ ರೀತಿ ನಾವು ಸಾಮಾನ್ಯ ಜನರಿಗೆ ಸವಲತ್ತುಗಳು ಕೊಡ್ಬೋದು, ಅದನ್ನ ಬರ್ರಪ್ಪ ಒಂಚೂರು ನೋಡ್ರಿ, ಆಮೇಲೆ ಆದ್ರೂ ಒಂದು ಹಂತಕ್ಕೆ ತರೋಣ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಒಂದು ನಾಣ್ಯದ ಎರಡು ಕೆಲಸ ಮುಖಗಳ ಕೆಲಸ ಮಾಡಿದ್ರೆ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಅನೇಕ ಉದಾಹರಣೆಗಳು ಕೊಟ್ಟಿದ್ದೀನಿ. ಹಂತ ಹಂತಕ್ಕೆ ತರ್ತಾ ಇದ್ದೀವಿ. ನನಗೆ ಇವತ್ತು ಕೂಡ ವಿಶ್ವಾಸ ಇದೆ. ಅವ್ರ ಸತ್ಯ ಅವ್ರು ಮಾತಾಡ್ಬಿಟ್ರೆ ಅವ್ರ ಜೊತೆಗೆ ನಾವು ಅಡ್ಜಸ್ಟ್ ಆಗ್ತೀವಪ್ಪ. ಅವ್ರು ಸತ್ಯ ಮಾತಾಡೋಕೆ ತಯಾರಾಗಿಲ್ಲ. ಏನೋ ಒಂದು ಹೇಳೋದು ತಪ್ಪಿಸ್ಕೊಳ್ಳೋದು, ಏನೋ ಒಂದು ಹೇಳೋದು ತಪ್ಪಿಸ್ಕೊಳ್ಳೋದು, ಇನ್ನೊಬ್ಬರ ಹೆಗಲ ಮೇಲೆ ಗನ್ನಿಟ್ಟು ಹೊಡೆಯೋ ಕೆಲಸ ಬಿಟ್ಟು ಅವ್ರ ಗನ್ನ ಅವ್ರು ಏನಾಗಿದೆ ಪರಿಸ್ಥಿತಿ ಏನಂತ ಅರ್ಥ ಮಾಡ್ಕೊಂಡು ಅವ್ರು ಕೆಲಸ ಮಾಡಿದ್ರೆ ಇನ್ನೂ ಚೆನ್ನಾಗಿ ಆಗ್ಬೋದು. ಅದು ಒಂದು ಸನ್ಮಾನ್ಯ ನರೇಂದ್ರ ಮೋದಿಯವರು ಭಾರತದ ಪ್ರಧಾನಿಗಳು ಈ ರಾಷ್ಟ್ರಕ್ಕೆ, ಭವಿಷ್ಯದ ಭಾರತಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಈ ಆಗಿರ್ತಕ್ಕಂಥ ಒಂದು ಕೈಘಟನೆ ಇದನ್ನು ಯಾವ ರೀತಿ ನಡ್ಕೋಬೇಕು ಅನ್ನೋದಕ್ಕೆ ಅವ್ರು ತೆಗೆದುಕೊಂಡಿರ್ತಕ್ಕಂಥ ರಾಜತಾಂತ್ರಿಕ ತೀರ್ಮಾನಗಳಿದೆಯಲ್ಲ, ಇಡೀ ವಿಶ್ವನೇ ಮೆಚ್ಕೋತಾ ಇದೆ. ಇಂಥ ಒಬ್ಬ ರಾಷ್ಟ್ರದ ಪ್ರಧಾನಿ.